ಹಸಿದು ಬಂದ ಕೋತಿಗಳಿಗೆ ಸಾರ್ವಜನಿಕರು ಆಹಾರ ನೀಡಿ ಉಪಚರಿಸಿದ ಘಟನೆ ಚಿತ್ರದುರ್ಗದಲ್ಲಿ ನಡೆದಿದೆ. ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯ ತಾಯಿ ಮತ್ತು ಮಕ್ಕಳ ವಾರ್ಡ್ ಬಳಿ ಶನಿವಾರ ಸಂಜೆ 4 ಗಂಟೆಯ ವೇಳೆ ದೃಶ್ಯ ಕಂಡುಬಂದಿದೆ. ಇನ್ನು ಹಸಿವು ನೀರಡಿಕೆಯಿಂದ ಬಳಲಿ ಆಹಾರ ಅರಸಿ ತನ್ನ ಮರಿಯೊಂದಿಗೆ ಬಂದ ತಾಯಿ ಕೋತಿಗೆ ಸ್ಥಳೀಯರು ಎಳೆನೀರು, ಕೊಬ್ಬರಿ ಕೊಟ್ಟು ಉಪಚರಿಸಿ ಮಾನವೀಯತೆ ಮೆರೆದಿದ್ದಾರೆ. ನಗರದ ತಾಯಿ ಮತ್ತು ಮಕ್ಕಳ ಹೊಸ ವಾರ್ಡ್ ಬಳಿ ಘಟನೆ ನಡೆದಿದೆ. ಇನ್ನು ಆಸ್ಪತ್ರೆ ಕಾಂಪೌಂಡ್ ಬಳಿ ಹಸಿವು ನೀರಡಿಕೆಯಿಂದ ಬಳಲಿದ ಕೋತಿ ತನ್ನ ಮರಿಯನ್ನು ಎತ್ತಿಕೊಂಡು ಬಂದಿತ್ತು. ಈ ವೇಳೆ ತಾಯಿ ಮಕ್ಕಳ ಆಸ್ಪತ್ರೆಗೆ ಬಂದಿದ್ದ ಸಾರ್ವಜನಿಕರು ಇದನ್ನು ಗಮನಿಸಿದ್ದಾರೆ. ಅಷ್ಟೇ ಅಲ್ಲದೆ ಪಕ್ಕದಲ್ಲೇ ಎಳೆನೀರು ಮಾರುತ್ತಿದ್ದ ಪ್ರಹ್ಲಾದ್ ಎಂಬುವರು ಎಳೆನೀರು ಕೊಂಡು ಕೋತಿ ಹಾಗೂ ಮರಿಯನ್ನು ಉಪಚರಿಸಿದ್ದಾರೆ. ಇನ್ನು ಕೋತಿಗೆ ಎಳೆನೀರು ಕುಡಿಸಿ ಕೊಬ್ಬರಿಯನ್ನು ತಿನ್ನಿಸುವ ಮೂಲಕ ಅದರ ಹಸಿವನ್ನು ನೀಗಿಸಿ ಮಾನವೀಯತೆ ಮೆರೆದಿದ್ದು, ಪ್ರಹ್ಲಾದ್ ಅವರ ಈ ಒಂದು ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಬಡಿಸ್ ನೋಡ ಹಂಗೆ ನೀನು. ಅಲ್ಲ್ ನೋಡ್ ಮಾಮ, ನೀನು ತಮ್ಮಣ್ಣ ಅಂತಾರೆ.
ಒಂದು ಈ ವರ್ಷ ದಿನಕ್ಕೆ ಇವತ್ತೇ ಫಸ್ಟ್ ನಾನು ನಿಂತ ಇಷ್ಟು ನೀರು ಕುಡಿದಿರೋದು ನಾನು. ಓಪನ್ ಮಾಡಿದ್ದು ನಾನು. ನನ್ ಕೊಡಲ್ಲ ಇವ.
ನಾ ಒಂಚೂರು ಮುಂದೆ.
ಒಂದು ಬಾಯಿ ಕಟ್ಟಿ ತಡೆದೀನಿ.